ಸುಮಾರು ಮಾತ್ರ ಮತ್ತೆ ಎರಡು ವರ್ಷಗಳಿಂದ ಸುಮಾರು ಪ್ರತಿಭಟನೆ ಅನುಕೂಲ ಅವರು ಮದುವೆ ಪಂದರೆ ಏನು ನಮ್ಮ ಬೇಟ್ಕೊಂಡಿದ್ದಾವೆ ಅದು ಕೇವಲ ಅರಣ್ಯ ವ್ಯವಹಾರವಾಗಿದೆ ನಮ್ಮ ಮೀಡಿಯಾ ಮೂಲಕ ಏನು ನಾವು ಇವತ್ತು ಎಚ್ಚರಿಕೆ ಕೊಡ್ತೀವಿ ಅಂತಂದ್ರೆ ಇವತ್ತು ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು ಪ್ರತಿಯೊಬ್ಬ ಇವತ್ತು ಕೂಡ ಯಾವುದೋ ಜಿಲ್ಲಾ ಕಡೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಇವತ್ತು ಕನಿಷ್ಠ ವ್ಯಾಚನ ಅಂತ ಹೇಳಿ ಮಾಡ್ತಾ ಇದ್ದೀರಾ ಮಾಡಿ ಆದರೆ ವಿಕಲಚೇತನ ವಿಖಲ ಚೇತನೆಯ ಕೆಲಸ ಮಾಡ್ತಿರುವಂತ ಈ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೆಲಸ ಕೊಟ್ಟಿದ್ರಿ ಹಣ್ಣು ಸುಮಾರು ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ಇವತ್ತು ರಾಜ್ಯದಲ್ಲಿ ಪಟ್ಟು ಕಡೆ ವಿಕಲಚೇತರಿಗೆ ಸೋಲಬೆಗ್ರೆ ಯಾವುದಾದ್ರೂ ಪ್ರಾಯಿಕ ಪ್ರಯತ್ನವನ್ನು ನಮ್ಮ ಕಾರ್ಯಕರ್ತರು ಮಾಡ್ತಿದ್ದಾರೆ ಆದ್ರೂ ಇವತ್ತು ಅರವತ್ತು ವರ್ಷಕ್ಕೆ ನಮ್ಮ ನಿವೃತ್ತಿ ಯೋಜನೆಯನ್ನು ಗೊತ್ತಿದ್ದಾರೆ ಅರವತ್ತು ವರ್ಷ ವರ್ಷ ಆದ ನಂತರ ಹೊರಗಡೆ ಹೋಗುವಂತ ನಮಗೆ ಎಷ್ಟೋ ಪುನರ್ವರ್ತರು ಮತ್ತೆ ಭಿಕ್ಷೆ ಬೇಡುವಂತ ಸ್ಥಿತಿಯಲ್ಲಿ ಇದ್ದಾರೆ ಇದೇ ನಮ್ಕೊಂಡು ನಾವು ಕುಟುಂಬ ಜೀವನ ನಿರ್ವಹಣೆ ಮಾಡ್ತಾ ಇದೀವಿ ಇದನ್ನೇ ನಂಬಿಕೊಂಡು ನಾವು ಮದುವೆ ಆಗಿದ್ದೀವಿ ಮಕ್ಕಳಾಗಿದ್ದೀರಿ ನಮ್ಮ ಎಜುಕೇಶನ್ ಏನ್ ಮಾಡಬೇಕು ಇವತ್ತು ಅದೇ ನರೇಗ ಯೋಜನೆ ಕೆಲಸ ಮಾಡ್ತಾ ಅಂತವರಿಗೆ ನೂರ ಎಂಬತ್ಮೂರು ರೂಪಾಯಿ ನೂರ ಎಂಬತ್ತೇಳು ರೂಪಾಯಿ ಒಂದು ನರೇಗ ಯೋಜನೆ ಕಾರ್ಮಿಕರಿಗೆ ಕೊಡ್ತಾರೆ ಅದನ್ನೇ ನಾವು ಯೋಜನೆಯಲ್ಲಿ ಪಂಚಾಯಿತಿಗಳಲ್ಲಿ ಕೆಲಸ ಮಾಡಿದ್ರೆ ತಮಗೆ ಕೇವಲ ಮುನ್ನೂರು ರೂಪಾಯಿಗಳ ಸೌಲಭ್ಯಗಳನ್ನು ಕೊಟ್ಟು ನಿಮ್ಗೆ ಯಾವುದೇ ಸೌಲಭ್ಯಗಳನ್ನು ನಮಗೆ ಕೊಡದಿರೋ ವಂಚನೆ ಮಾಡಿದ್ದಾರೆ ಇವತ್ತು ಎಷ್ಟೋ ಪ್ರಾಣಿ ಕಾರ್ಯಕರ್ತರಿಗೆ ಮರಣ ಹೊಂದಿದ್ದಾರೆ ಆ ಮರಣ ಕೂಡ ಕೇವಲ ಇತ್ತೀಚೆಗೆ ಒಂದು ಲಕ್ಷ ರೂಪಾಯಿ ಒಂದು ಮರಣ ಪರಿಹಾರವನ್ನು ಕೊಡ್ತೀವಿ ಆದರೆ ಯಾವುದೇ ಒಂದು ಕಾಡು ಪ್ರಾಣಿ ದಾಳಿಗಾಗಲು ಅಥವಾ ಯಾವುದೇ ಒಂದು ರೈತರು ಯಾರಾದರೂ ಸೊಪ್ಪು ಕೊಟ್ಟರೆ ಅವ್ನಿಗೆ ಐದು ಲಕ್ಷ ರೂಪಾಯಿ ಸುರೇಶ ಕೊಡ್ತಾನೆ ಆದರೆ ನಾವು ಸೊ ನಮಗೆ ಹದಿನೇಳು ವರ್ಷಗಳಿಂದ ನಾವು ಏನು ಮೂಲಭೂತ ಹೋರಾಟಗಳನ್ನು ವಂಚಿಸಲಾಗಿದ್ದೀರಿ ನಮ್ಗೆ ಈ ಕೂಡಲೇ ಕನಿಷ್ಠ ವೇತನ ಫೈಲ್ ಸರ್ಕಾರದಲ್ಲಿದೆ ಈ ಕೂಡಲೇ ನಮ್ಮ ಎಲ್ಲ ಹುದ್ದೆಗಳನ್ನು ಕನಿಷ್ಠ ವೇತನ ನಮ್ಮ ಉದ್ದೇಶ ಏನು ಗೊತ್ತಾ ಪರ್ಮೆಂಟ್ ಮಾಡಬೇಕು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಒಂದು ಜಾತಾ ಹುದ್ದೆಗಳು ಸರ್ಕಾರದಲ್ಲಿ ಬಾಕಿ ಇದ್ದಾವೆ ಹಿಕ್ಕಲಕ್ಷೇತನಕ್ಕಾಗಿ ಬಾಕಿ ಇದ್ದಾವೆ ಆ ಒಮ್ಮೆ ನಾವು ಆರು ಸಾವಿರದ ಇಪ್ಪತ್ತೆರಡು ಜನನೂ ಕೂಡ ತಿನ್ನೋದ್ರಿಂದ ಹದಿನೈದು ಸಾವಿರ ಹಿಂದೂ ಕೂಡ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುಲ್ಲುಗಳು ಇರೋದ್ರಿಂದ ನಮ್ಮ ನಮ್ಮ ಮಾಲ್ವೀಯತಾಧಾರದ ಮೇಲೆ ನಮ್ಮ ಒಂದು ಸೇವಾ ಸಮಾವಳ ಮೇಲೆ ಕನ್ನಡ ವರ್ಷ ಸೇವೆ ಪರವಾಗಿ ನಮ್ಮನ್ನು ಕೂಡಲೇ ಮಾಡಬೇಕಂತ ಹೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ ಇವತ್ತು ನಾನೇ ಒಂದು ಜಿಲ್ಲಾಧಿಕಾರಿಗಳ ಸಭಾಂಗಣ ಮೈಸೂರಲ್ಲಿ ಮಾಡ್ತಿದ್ದೀವಿ ಇವತ್ತು ರಾಜ್ಯದ ಮೂಲ ಮೂಲಗಳಿಂದ ನಮ್ಮ ಎಲ್ಲ ಪುನರ್ವಸಿಕ ಕಾರ್ಯಕರ್ತರು ಕೂಡ ಇವತ್ತು ಇಲ್ಲಿ ಹಾಜರಾಗಿದ್ದಾರೆ ಎಲ್ಲರೂ ಕೂಡ ಬರಲಿದ್ದಾರೆ ಇವತ್ತು ನಾಳೆಯಲ್ಲಿ ಎಲ್ಲರೂ ಕೂಡ ಕಾರ್ಯಕರ್ತರು ಬರ್ತಾರೆ ಇವತ್ತು ಏನಾದರೂ ಕೂಡ ಏನಾದರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ನೇರ ಹೊಣೆಗಾರರು ಸರ್ಕಾರ ಹೊರಬೇಕಾಗುತ್ತೆ ಯಾಕೆಂದ್ರೆ ಈ ವಿಕಲ ಶಾಂತರನ್ನ ನಾವು ಇಲ್ಲಿಂದ ಬರೋ ಬರೋದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು ನಮಗೆ ಏನು ಹೇಳಿಕೆಗಳಿದ್ದಾವೆ ಅದು ನಮ್ಮ ಮನೆಯಲ್ಲೇ ಅಲ್ಲೇ ನಮ್ಮ ಒಂದು ಕಚೇರಿಗಳಲ್ಲೇ ಅದನ್ನು ಫುಲ್ಫಿಲ್ ಮಾಡುವಂಥ ಕೆಲಸ ಇವತ್ತು ಮಾಡಬೇಕಾಗಿತ್ತು ಆದರೆ ನಮ್ಮ ತಡಾಂತರ ಸರ್ಕಾರ ಕಣ್ಣಿದ್ದು ಸುಳ್ಳಾಗಿದೆ ಈಗಿದ್ದು ಕೂಡ ಶ್ರವಣ ಅವರು ಕೂಡ ವಿಶ್ವಾಸ ವರ್ತನೆ ಮಾಡ್ತಿದೆ ಇದು ಯಾವುದೇ ರೀತಿಯಲ್ಲಾಗಿರುವಂಥ ಒಂದು ಈ ಒಂದು ಕ್ರಮವನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ ಹಾಗಾಗಿ ಸರ್ಕಾರ ನಮ್ಮ ನಿರೀಕ್ಷೆ ನಮ್ಮ ತಾಳ್ಮೆಯಿಂದ ಪರೀಕ್ಷೆ ಮಾಡೋದು ಬೇಡ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನ ನ್ಯಾಯಸಮ್ಮತವಾಗಿರುವಂತಹ ಬೇಡಿಕೆಗಳು ಇವೆಲ್ಲ ಕೂಡ ಇವತ್ತು ಹಲವಾರು ಸುಪ್ರೀಂ ಕೋರ್ಟ್ಗಳು ಹೈಕೋರ್ಟ್ಗಳು ಕೂಡ ಹೇಳಿದವೆ ಎಲ್ಲ ಹತ್ತು ವರ್ಷ ಕೆಲಸ ಮಾಡಿದಾರೆ ಅಂದ್ರೆ ಪನ್ನೆಂಟ್ ಮಾಡಬೇಕು ಅಂತ ಆದ್ರೆ ಹದಿನೇಳು ವರ್ಷ ಕೆಲಸ ಮಾಡಿ